Hi friends, welcome back to my YouTube channel. ಇವತ್ತು ಭಾನುವಾರ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಭಾನುವಾರ ಬೇಗ ಎದ್ದಿದ್ದೆ, 5 ಓ ಕ್ಲಾಕಿಗೆ ಎದ್ದು ಮನೆಯೆಲ್ಲ ತೊಳ್ಕೊತಾ ಇದ್ದೆ. ಇವತ್ತು ಬಂದು ರಥಸಪ್ತಮಿ ಇರೋದ್ರಿಂದ ಸ್ವಲ್ಪ ಬೇಗ ಎದ್ದು ಪೂಜೆ ಮಾಡ್ಕೊಳ್ಳೋಣ ಅಂತ. ರಥಸಪ್ತಮಿ ಅಂದರೆ ಸೂರ್ಯದೇವ ಒಂದು ಪಥದಿಂದ ಇನ್ನೊಂದು ಪಥಕ್ಕೆ ಚಲಿಸೋ ದಿನ ಇದ್ದು, ಅಂದರೆ ಸೂರ್ಯನ ಜನ್ಮದಿನ ಅಂತಲೂ ಅಂತಾರೆ. ಸೊ ಅದಕ್ಕೆ ಇವತ್ತು ಬೇಗ ಎದ್ದು ನಾನು ಫಸ್ಟ್ ಟೈಮೇ ಮಾಡ್ತಾ ಇರೋದು, ಮುಂಚೆ ಯಾವಾಗಲೂ ಮಾಡಿರಲಿಲ್ಲ. ಬಟ್ ಯಾಕೋ ಮಾಡಬೇಕು ಅನ್ನಿಸ್ತು. ಅಂದರೆ ಅಷ್ಟೊಂದು ಇದರಿಂದ ಪದ್ಧತಿಯಿಂದ ಮಾಡಲಿಲ್ಲ, ಬಟ್ ನನಗೆ ಹೆಂಗೆ ಗೊತ್ತು ಆ ಥರ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಫಸ್ಟು ಎದ್ದು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು, ಇವತ್ತು ಯಾವುದೇ ಎಕ್ಸಸೈಸ್ನ ಮಾಡಲಿಲ್ಲ, ಟೈಮ್ ಆಗಿಬಿಡುತ್ತೆ ಅಂತ, ಯಾಕೆಂದರೆ ದೇವಸ್ಥಾನಕ್ಕೆ ಬೇರೆ ಹೋಗಬೇಕು. ಸೊ ಅದಕ್ಕೆ ಫಸ್ಟು ಮನೆ ಕೆಲಸ ಎಲ್ಲ ಮುಗಿಸ್ಕೊಬಿಡೋಣ ಅಂತ. ಮಕ್ಕಳು ಎದ್ದಿರಲಿಲ್ಲ, ಅವ್ರು ಎದ್ದರೆ ಕೆಲಸ ಮಾಡೋದಕ್ಕೆ ಬಿಡಲ್ಲ. ನಿತ್ಯ ಒಂದು ನಾನು ಎದ್ದು ಕೆಲವೊಂದು ಸೌಂಡ್ ಮಾಡಿದರೆ ಸಾಕು, ಬೇಗ ಎದ್ಬಿಡ್ತಾಳೆ. ಅದಕ್ಕೆ ಫಸ್ಟು ಕೆಲಸ ಮುಗಿಸ್ಕೊಬಿಡೋಣ ಅವಳು ಎದ್ದೇಳೋ ಅಷ್ಟರಲ್ಲಿ ಅಂತ ಕೆಲಸ ಎಲ್ಲ ಮುಗಿಸ್ಕೊತಾ ಇದ್ದೆ. ಕೆಲವೊಂದು ಆಚಾರ ವಿಚಾರಗಳನ್ನ ನಾವು ಮಾಡಿದರೆ ನಮ್ಮ ಮಕ್ಕಳು ಕೂಡ ಮಾಡ್ತಾರೆ. ಸೊ ಅದಕ್ಕೆ ಕೆಲವೊಂದನ್ನು ಮಾಡಬೇಕು. ಈಗ ಏನಾಗ್ಬಿಡುತ್ತೆ ಅಂದರೆ, ಈಗ ತೀರ ಎಲ್ಲ ಅಟ್ಟಿ ಎಲ್ಲ ತೊಳೆದು ಎಲ್ಲ ರಂಗೋಲಿ ಹಾಕಿ ಎಲ್ಲ ನೀಟಾಗಿ ಮಾಡ್ತಾಯಿದ್ರೆ ನಮ್ಮ ತೇಜಮ್ಮ ಇವತ್ತು ಏನಾದರೂ ಹಬ್ಬನಾ ಅಂತ ಕೇಳ್ತಾಳೆ. ಯಾಕೆ ಅಂದರೆ ಡೈಲಿ ಸಿಂಪಲಾಗಿ ರಂಗೋಲಿ ಹಾಕೋದು ಈ ಥರ ಎಲ್ಲ ಮಾಡ್ತಿರ್ತೀವಿ. ಒಂದೊಂದು ದಿವಸ ಗ್ರ್ಯಾಂಡಾಗಿ ಈ ಥರ ಏನಾದ್ರು ಮಾಡಿದಾಗ ಅವ್ರಿಗೊಂದು ಕ್ಯೂರಿಯಾಸಿಟಿ ಅನ್ನೋದು ಬರುತ್ತೆ. ಸೊ ಹಾಗಾಗಿ ಸೂರ್ಯನಿಗೆ ತುಂಬ ವಿಶೇಷವಾದ ದಿನ, ಇದನ್ನು ಮಾಡಬೇಕು. ನೀವು ಈ ಸಲ ಮಾಡಿಲ್ಲ ಅಂದರೆ ನೆಕ್ಸ್ಟ್ ಟೈಮ್ ಮಾಡಿ. ನಿಮಗೆ ಚಪ್ರದವರೆ ಕೈಲಿ ರಥನ ಮಾಡ್ತಾರೆ ಒಬ್ಬೊಬ್ಬರು. ನನ್ನ ಹತ್ರ ಚಪ್ರದವರೆ ಕೈ ಇರಲಿಲ್ಲ, ಹಾಗಾಗಿ ಸೂರ್ಯನ ಬೆಳಕು ಎಲ್ಲಿ ಬೀಳುತ್ತೆ ಅಲ್ಲಿ ಒಂದು ತೇರು ಥರ ಚಿತ್ರನ ಬಿಡಿಸ್ಕೋಬೇಕು. ನಾನು ತುಳಸಿ ಗಿಡದ ಮುಂದೆ ಚೆನ್ನಾಗಿ ನನಗೆ ಬಿಸಿಲು ಬೀಳುತ್ತೆ, ಸೊ ಅದಕ್ಕೆ ನಾನಲ್ಲಿ ಒಂದು ತೇರು ಥರ ಚಿತ್ರನ ಬಿಡಿಸಿದ್ದೀನಿ. ನಂದೆಲ್ಲ ಕ್ಲೀನ್ ಮಾಡಿ ಎಲ್ಲ ರಂಗೋಲಿ ಎಲ್ಲ ಹಾಕಿ ಬಂದ ತಕ್ಷಣ ನಿತ್ಯನೂ ಕೂಡ ಎದ್ದು ಬಂದಳು. ಅವಳನ್ನ ಎತ್ಕೊಂಡು ಅವಳನ್ನ ಸ್ವಲ್ಪ ತಟಾಡಿಸಿ ಆಮೇಲೆ ಇಬ್ಬರು ಹೋಗಿ ಸ್ನಾನ ಮಾಡ್ಕೊಂಡು ಬರ್ತೀವಿ.
ಬಂಗಾರಿ ಎದ್ದು ಬಂದಾಗಲ್ಲ, ನನ್ನ ಮೊದಲು ಬಂಗಾರಿ, ನನ್ನ ಮೊದಲು ಬಂಗಾರಿ ಎದ್ದು ಬಂದೈತೆ. ಇದಾಯ್ತಾ? ಇದಾಯ್ತಾ? ಈಗ ಏನು ಮಾಡ್ತೀರಾ ನೀವು? ಚಿಕ್ಕ ಚಿಕ್ಕ ಶರಣ ಮಾಡೋಣ ಅಮ್ಮನನ್ನು, ನಾನು ನೀನು ಶರಣ ಮಾಡೋಣ. ಹೊಸ ಬಟ್ಟೆ ಹಾಕೊಡ್ತೀನಿ, ಹೊಸ ಬಟ್ಟೆ, ಹೊಸದು ಕಲರ್ನ.
ನಾನು ಈ ಡ್ರೆಸ್ನ ಮೀಶೋದಲ್ಲಿ ತೊಗೊಂಡೆ ಅಂತ ತೋರಿಸಿದ್ದೆ ಅಲ್ವಾ? ನಿಜವಾಗ್ಲೂ ಏನು ಸಖತ್ತಾಗಿ ಕೂರುತ್ತೆ ಗೊತ್ತಾ, ಕಂಫರ್ಟಬಲ್ ಫೀಲ್ನ ಕೊಡುತ್ತೆ. ಕಾಟನ್ ಡ್ರೆಸ್ ಇದು, ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು.
ಕರೆಂಟ್ ಎಲ್ಲ ಮೇಲೆ ಕಾಯುತ್ತಿರು.
ನಿಮಗೇನಾದರೂ ಡ್ರೆಸ್ ಲಿಂಕನ್ನು ಬೇಕಿದ್ದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ತೊಗೊಳ್ಳಿ.
ಕಾಯ್ತೆ, ನೀನು ಇರು ಮಧ್ಯಕ್ಕಿಡು ಸೆಂಟ್ರಿಗೆ.
ತುಂಬ ಚೆನ್ನಾಗಿತ್ತು ಡ್ರೆಸ್ ಮಾತ್ರ, ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ನಾನು ನಿತ್ಯ ರೆಡಿಯಾಗಿ ಬಂದ್ವಿ.
ಹ್ಮ್.
ಬೇರೆ ಡ್ರೆಸ್ಸೇ ಹಾಕೋಬೋದಿತ್ತು. ಮಧ್ಯಾಹ್ನ ಒಂದು ಗೃಹಪ್ರವೇಶಕ್ಕೆ ಹೋಗಬೇಕಿತ್ತು. ಆಲ್ರೆಡಿ ಪಾಪ ಅವರಿಗೆ ಶನಿವಾರನೇ ಹೋಗ್ಬೇಕಿತ್ತು ನಾನು. ಬಟ್ ನನಗೆ ಮುಂಚೆ ಯಾವ್ದಾದ್ರು ಫಂಕ್ಷನ್ಗೆ ಹೋಗೋದಂದರೆ ಸ್ವಲ್ಪ ಕ್ಯೂರಿಯಾಸಿಟಿ ಇರೋದು, ಆಸೆ ಇರೋದು, ಹೋಗ್ಬೇಕು ಅನ್ಸೋದು. ಬಟ್ ಇತ್ತೀಚೆಗೆ ಯಾಕೋ ಗೊತ್ತಿಲ್ಲ, ಫಂಕ್ಷನ್ಗಳಿಗೆ ಹೋಗೋದಕ್ಕೆ ಅಷ್ಟೊಂದು ಇಷ್ಟ ಆಗಲ್ಲ. ಅದಕ್ಕೆ ಇವತ್ತು ಮಧ್ಯಾಹ್ನ ಪೂಜೆ ಮುಗಿಸ್ಕೊ, ಇನ್ನು ಪೂಜೆ ಬಿಟ್ಟು ಹೋಗೋಂಗಿಲ್ಲ ನಾವು, ಅಂಗಡಿ ಹಾಕ್ಕೊಂಡಿರೋದ್ರಿಂದ ಬಿಟ್ಟು ಹೋಗೋದಕ್ಕೂ ಆಗೋದಿಲ್ಲ.
ಕಾಳು ಏನ್ ಕಾಳು ಕೊಡ್ಲವ?
ಅದಕ್ಕೆಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ಹೋಗೋಣ ಅಂದ್ಬಿಟ್ಟು ರೆಡಿ ಆದ್ವಿ ನಾನು ನಿತ್ಯ.
ಅಮ್ಮ, ಅಂಗಡಿಗೆ ಹೋಗಿ ಬ್ರೆಡ್ನಾರ ತರೋಗು.
ತೇಜು ಇನ್ನೂ ಸ್ನಾನಕ್ಕೆ ಹೋಗಿರ್ಲಿಲ್ಲ.
ಜಾಮು, ಬ್ರೆಡ್ ಜಾಮು ತಿನ್ನು.
ಇದು ಪೂಜೆ ಯಾವ ಥರ ಮಾಡೋದು ಅಂದರೆ 7 ಎಕ್ಕದ ಎಲೆ ತರಬೇಕು. ಇನ್ನು ಪೂಜೆ ವಿಧಾನದಲ್ಲಿ ಮಾಡ್ತೀವಿ ಅಂದರೆ ಫಸ್ಟು 7 ಎಕ್ಕದ, ಒಬ್ಬೊಬ್ಬರಿಗೆ ಮನೇಲಿ 7 ಎಕ್ಕದ ಎಲೆ ಅಂತ ಒಬ್ಬೊಬ್ಬರಿಗೂ ಏಳೇಳು ಅಂತ ತೊಗೊಂಡು ಅವ್ರ ತಲೆ ಮೇಲೊಂದು, ಆ ಕಡೆ ಈ ಕಡೆ ಭುಜದ ಮೇಲೆ, ಮಂಡಿ ಮೇಲೆ, ಪಾದದ ಮೇಲೆ ಮತ್ತು ನಮ್ಮ ಎದೆ ಭಾಗದಲ್ಲಿ ಒಂದು ಇಟ್ಬಿಟ್ಟು ಸ್ನಾನ ಮಾಡಬೇಕಂತೆ.
ಅಪ್ಪನ್ ಅಪ್ಪನ್ ಪರ್ಸಲ್. ನೀನು ಹೋಗು.
ಅಂದರೆ ನಮ್ದು ಏನೇ ಕರ್ಮಗಳಿದ್ರೂ ಕಳೆಯುತ್ತಂತೆ ಅದರಿಂದ. ಆಮೇಲೆ 7 ಎಲೆನ ತೊಗೊಂಡು ಒಂದು ತಟ್ಟೆಯಲ್ಲಿ ನಿಮಗೆ ನಿಮ್ಮ ಹತ್ರ ಯಾವ್ದಾದ್ರು ಇದ್ರ ತಾಮ್ರದ್ದು ಪಂಚಲೋಹದ ಈ ಥರದ್ದಿದ್ದರೆ ಅದನ್ನು ತೊಗೊಂಡು, ಇಲ್ಲಾಂದರೆ ಮಾಮೂಲಿ ತಟ್ಟೆನೇ ತೊಗೊಂಡು 7ಕ್ಕೂ ಅರಿಶಿನ ಕುಂಕುಮ ಇಟ್ಟು ಸುತ್ತಕ್ಕೂ ಮಧ್ಯದಲ್ಲಿ ಗೋಧಿ ಇಟ್ಟು, ಯಾಕೆಂದರೆ ಸೂರ್ಯನಿಗೆ ಪ್ರಿಯವಾದ ಧಾನ್ಯ ಅಂದರೆ ಅದು ಗೋಧಿ.
ಮೊಸರು ತಗ, ಅರ್ಧ ಲೀಟ್ರ. ಹ್ಮ್. ಬ್ರೆಡ್ ಏನ್ ಬೇಡ. ಬೇಡವಾ? ಬ್ರೆಡ್ ತಿಂತೀನಿ. ಹೋಗ್ತಾರ.
ಗೋಧಿ ದೀಪನ ಹಚ್ಚಬೇಕು. ಗೋಧಿ ದೀಪ ಅಂದರೆ ದೀಪದೊಳಗೆ ಗೋಧಿ ಹಾಕೋದಲ್ಲ, ತಳದಲ್ಲಿ ಗೋಧಿನ ಇಟ್ಟು ಅದ್ರ ಮೇಲೆ ದೀಪ ಹಾಕಿ ಎಳ್ಳೆಣ್ಣೆ ಬಿಟ್ಟು ಏಳು ದೀಪನ ಹಚ್ಚಬೇಕು. 7 ಬತ್ತೀಲಿ ದೀಪನ ಮಾಡಿ ಹಚ್ಚಬೇಕು. ಆಮೇಲೆ ಗೋಧಿಯಿಂದ ಯಾವ್ದಾದ್ರು ಒಂದು ನೈವೇದ್ಯ ಮಾಡಿಡಬೇಕು. ಗೋಧಿ ಪಾಯಸ ಈ ಥರ ಯಾವುದಾದ್ರೂ ಸರಿ, ಇಲ್ಲ ಅಂದರೆ ನೀವು ಗೋಧಿ ಹಿಟ್ಟಿಂದ ದೀಪನ ಮಾಡಿ ಅದರಿಂದನೂ ಕೂಡ ಹಚ್ಬೋದು ದೀಪನ. ತುಂಬಾ ಒಳ್ಳೆಯದು. ಸೂರ್ಯ ನಮಗೆ ಕಣ್ಣಿಗೆ ಕಾಣೋ ದೇವರು ಅಂದರೆ ಅದು ಸೂರ್ಯ ಒಬ್ಬರೇ. ನಮ್ಮ ಗ್ರಹಗಳಲ್ಲಿ ಚಂದ್ರ, ಸೂರ್ಯ ಮತ್ತು ಭೂಮಿ ಇವು ಮೂರೇ ನಮ್ಮ ಕಣ್ಣಿಗೆ ಕಾಣೋದು ಗ್ರಹಗಳು. ಸೊ ಹಾಗಾಗಿ ಇವತ್ತು ಸೂರ್ಯನಿಗೆ ವಿಶೇಷ ಇರೋದ್ರಿಂದ ನಾವು ಮಾಡಿದರೆ ನನ್ನ ಮಗಳಿಗೆ, ನಾನು ಯಾವತ್ತೂ ಮಾಡಿರಲಿಲ್ಲ, ಇವತ್ತು ಮಾಡ್ತಾ ಇರೋದಕ್ಕೆ ನಮ್ಮ ತೇಜು ಕೇಳ್ತಾ ಇದ್ಲಮ್ಮ ಏನಮ್ಮ ಇವತ್ತು ಅಂತ. ಸೊ ಒಳಗಡೆ ಪೂಜೆನ ಮಾಡಿಬಿಟ್ಟು ಆಮೇಲೆ ಆ ದೀಪನ ಸೂರ್ಯಂದು ಬೆಳಕು ಎಲ್ಲಿ ಬೀಳುತ್ತೆ ಅಲ್ಲಿ ಇಟ್ಟು ಬೆಳಗಿದ್ರೆ ತುಂಬ ಒಳ್ಳೆಯದು. ಅಂದರೆ ಹೊಸ್ಲಲ್ಲಿ ಪೂರ್ವ ದಿಕ್ಕಿಗೆ ಮಖ ಮಾಡಿ ಇಡಬೇಕು. ಫಸ್ಟ್ ನಾನು ಒಳಗಡೆ ದೀಪನ ಹಚ್ಕೊಂಡು ಫಸ್ಟು ದೇವ್ರ ಮನೇಲಿ ಬೆಳಗ್ಬಿಟ್ಟು ಆಮೇಲೆ ಆಚೆ ತುಳಸಿ ಗಿಡದ ಹತ್ರ ಇಟ್ಟು ಪೂಜೆನ ಮಾಡೋಣ ಅಂದ್ಬಿಟ್ಟು ಫಸ್ಟು ದೇವ್ರ ಮನೇಲಿ ಪೂಜೆನ ಮಾಡ್ಕೋತಾ ಇದ್ದೀನಿ.
ಇದನ್ನು ಬೆಳಗ್ಗೆ ಸೂರ್ಯ ಉದಯದ ಸಮಯದಿದ್ದು 7:10ಕ್ಕೆ ಇದ್ದಿದ್ದು ಇವತ್ತು. ಸೊ ಹಂಗಾಗಿ ಅಷ್ಟರಲ್ಲಿ ನಾವು ಪೂಜೆನ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ನಾನು ಪೂಜೆ ಮಾಡಬೇಕಾದ್ರೆ 6:40 ಆಗಿತ್ತು. ಸೊ ಅಷ್ಟರಲ್ಲಿ ಒಳಗಡೆ ಎಲ್ಲ ಪೂಜೆ ಮುಗಿಸ್ಬಂದು ಇಲ್ಲಿ ತೇರು ಬಿಡಿಸಿದ್ದೆ ಆಯಿತಾ, ತೇರಿನ ಚಿತ್ರ ಬಿಡಿಸಿದ್ನಲ್ವ, ಅದ್ರ ಮೇಲೆ ನಾನು ದೀಪನ ಇಟ್ಟಿದ್ದೀನಿ. ಗಾಳಿಗೆ ಹೋಗ್ತಾ ಇತ್ತು ಸರಿ ಅಂದ್ಬಿಟ್ಟು ಮತ್ತೆ ಒಂದು ಸಲ ಕಚ್ಚಿಬಿಟ್ಟು ತುಳಸಿ ಗಿಡಕ್ಕೆ ಬೆಳಗ್ಗೆ, ಆಮೇಲೆ ಸೂರ್ಯನ ದೇವಂಗೆ ಬೆಳಗ್ಬಿಟ್ಟು ನಮ್ಮದೇನಾದರೂ ಬೇಡ್ಕೊಳ್ಳೋದಿದ್ರೆ, ಅಂದರೆ ಆರೋಗ್ಯ ಐಶ್ವರ್ಯ, ನಮ್ಮ ಮನೆ ಬೆಳಗೋದು, ಈ ಥರದ್ರಲ್ಲಿ ಏನಾದ್ರು ಒಂದು ಬೇಡ್ಕೊಂಡು ದೇವರಿಗೆ ಪೂಜೆ ಮಾಡಿದರೆ ಅದು ನೆರವೇರುತ್ತೆ ಅನ್ನೋದು ಒಂದು ಪದ್ಧತಿ. ಸೊ ಹಾಗಾಗಿ ನಾನು ಪೂಜೆನ ಮುಗಿಸ್ದೆ. ಅಷ್ಟರಲ್ಲಿ ತೇಜು ನಿತ್ಯ ರೆಡಿಯಾಗಿದ್ಲು. ತೇಜುದಿನ್ನೂ ಸ್ನಾನ ಆಗಿರಲಿಲ್ಲ. ಇಬ್ಬರನ್ನ ಅಂಗಡಿಗೆ ಕಳಿಸಿದ್ದೆ. ಅಂಗಡಿಗೆ ಹೋಗಿ ಬ್ರೆಡ್ಡು ಮತ್ತು ಹಾಲನ್ನ ತರೋದಕ್ಕೆ ಹೋಗಿದ್ದರು. ಏಕೆಂದರೆ ಸಂಡೇ ಟೈಮು ಬೆಳಗ್ಗೆ ಹೊತ್ತು ತಿಂಡಿನ ಮಾಡೋದಿಲ್ಲ ನಾನು. ನೈಟ್ ಏನಾದರೂ ಸ್ಯಾಟರ್ಡೆ ನೈಟ್ ಏನಾದ್ರು ಅಡುಗೆ ಮಾಡಿದರೆ ಅದೇ ಇದ್ದರೆ ಅದನ್ನು ತಿನ್ಕೋತಾರೆ. ಇನ್ನು ಜಾಮ್ ಮಾಡಿ ಇಟ್ಟಿದ್ದೆ ಅಲ್ವಾ, ಸೊ ಇಬ್ಬರು ಬ್ರೆಡ್ ತಿಂತಾರೆ ಅಂದ್ಬಿಟ್ಟು ಬ್ರೆಡ್ ಜಾಮ್ ತಿಂತಾರೆ ಅಂತ ಬ್ರೆಡ್ನ ತರಿಸ್ದೆ.
ಬೇಡ ಹೋಗು, ಬೈಟ್ ಇಸ್ಕೊಂಡು ಎಕ್ಸ್ಚೇಂಜ್ ಮಾಡ, ಅವಳು ಕೊಡು.
ನಮ್ಮ ನಿತ್ಯ ಯಾವ ಥರ ಅಂದರೆ ಏನಾದ್ರು ತಂದರೆ ಫಸ್ಟು ಅವಳಿಗೆ ಕೊಟ್ಟು ಆಮೇಲೆ ನಮ್ಮ ತೇಜು ತಿನ್ನಬೇಕು. ಪಾಪ ನಮ್ಮ ತೇಜು ಶೇರ್ ಮಾಡ್ತಾಳೆ, ಆ ಥರ ಎಲ್ಲ ಇದು ಮಾಡೋದಿಲ್ಲ. ಹಿರಿ ಮಕ್ಕಳಿಗೂ ಕಿರಿ ಮಕ್ಕಳಿಗೂ ಎಷ್ಟು ಡಿಫ್ರೆಂಟ್ ಇರುತ್ತೆ ಅಂದರೆ ನಿಜವಾಗ್ಲೂ ಲಾಟ್ ಆಫ್ ಡಿಫ್ರೆಂಟ್ ಇರುತ್ತೆ. ಅವ್ರ ಕ್ಯಾರೆಕ್ಟರ್ ಆಗಿರ್ಬೋದು, ಅವ್ರ ಬುದ್ಧಿಲಿ, ಅವ್ರು ನಡ್ಕೊಳ್ಳೋದ್ರಲ್ಲಿ, ಎಲ್ಲದರಲ್ಲೂ ಕೂಡ. ಆಮೇಲೆ ಈ ಡ್ರೆಸ್ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಏನು ಗೊತ್ತಾ, ಹೆಣ್ಮಕ್ಳು ರೆಡಿ ಆಗಬೇಕಾದ್ರೆ ನಮ್ಮನ್ನು ಯಾರೋ ನೋಡ್ತಾರೆ, ನಾವು ಯಾರಿಗೂ ಇಂಪ್ರೆಸ್ ಮಾಡಬೇಕು ಅಂತ ರೆಡಿ ಆಗಬಾರ್ದು. ನಾವು ಕನ್ನಡಿ ಮುಂದೆ ನಿಂತಾಗ ನನಗೆ ನಾನು ಚೆನ್ನಾಗಿ ಕಾಣಬೇಕು, ನಾನು ಹೆಂಗೆ ಕಾಣಿಸ್ತಾ ಇದ್ದೀನಿ, ನಮಗೆ ಖುಷಿ ಕೊಡಬೇಕು ಅದು ಮನಸ್ಸಿಗೆ. ಆ ಥರ ಹಂಗೆ ಅಂದ್ಕೊಂಡು ರೆಡಿ ಆಗಬೇಕು. ಅದು ತುಂಬಾ ಇಷ್ಟ ಆಗುತ್ತೆ ನನಗೆ. ಯಾವಾಗಲೂ ಈ ಥರ ರೆಡಿಯಾಗಿರೋದಕ್ಕೆ ಅಷ್ಟು ಇಷ್ಟ ಆಗೋಲ್ಲ, ಬಟ್ ಸಮ್ಟೈಮ್ ರೆಡಿ ಆದಾಗ ಅದೇನೋ ಒಂಥರ ಖುಷಿನ ಕೊಡುತ್ತೆ.
ಆಮೇಲೆ ಪೂಜೆ ಕೆಲಸ ಎಲ್ಲ ಮುಗಿಸ್ದೆ. ಮುಗಿಸಿದ ಮೇಲೆ ಫ್ರೆಶ್ ಮಾಡ್ಕೊಂಡಿದ್ದೆ. ನನ್ನ ಹಸ್ಬೆಂಡಿಗೆ ಫ್ರೆಶ್ ಕೊಟ್ಬಿಟ್ಟು ನಾನು ಫ್ರೆಶ್ ಕುಡಿತಾ ಕೂತಿದ್ದೀನಿ. ಹಂಗೆ ಸೂರ್ಯನ ಮಂತ್ರಗಳಿತ್ವಲ್ಲ ಅದನ್ನು ಹಾಕ್ಬಿಟ್ಟು ಅದನ್ನು ಕೇಳ್ತಾ ಹಂಗೆ ಫ್ರೆಶ್ನ ಕುಡಿತಾ ಇದ್ದೆ. ಇವತ್ತು ಇನ್ನೇನು ತಿಂಡಿ ತಿನ್ನಲ್ವಲ್ಲ, ಅದಕ್ಕೆ ನೈಟ್ ಮುದ್ದೆ ಮಾಡಿದ್ರಲ್ಲಿ ಒಂದು ಮುದ್ದೆ ಎಕ್ಸ್ಟ್ರಾ ಇಟ್ಕೊಂಡಿದ್ದೆ ನಾನು, ಬೆಳಗ್ಗೆಗೆ ಗಂಜಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಅಂಬ್ಲಿನ ತುಂಬಾ ತಂಪು ಮತ್ತು ಬಾಡಿಗೆ ಮತ್ತು ಈ ವೆಯ್ಟ್ ಲಾಸ್ ಮಾಡೋರಿಗೆ ಬೆಳಗ್ಗೆ ಮಾರ್ನಿಂಗ್ ಇದನ್ನು ನೀವು ರೀಪ್ಲೇಸ್ ಮಾಡ್ಕೋಬೋದು. ಅದನ್ನು ನಾನು ಅದಕ್ಕೆ ಮೊಸರು ಮತ್ತು ಚಿಯಾ ಸೀಡ್ಸ್ ಎಲ್ಲದು ಸೇರಿಸಿ ತೊಗೋತೀನಿ. ಅವಾಗೆಲ್ಲ ನೈಟ್ ಮುದ್ದೆ ಮಾಡಿದರೆ ಅದನ್ನು ಬೆಳಗ್ಗೆ ಎಲ್ಲ ಇಟ್ಕೊಂಡು, ಇಲ್ಲಾಂದರೆ ಬೆಳಗ್ಗೆ ಮಧ್ಯಾಹ್ನ ಮುದ್ದೆ ಮಾಡಿದರೆ ಅದನ್ನು ಕಿವುಚ್ಕೊಂಡು ಮಜ್ಜಿಗೆಗೆ ಹಾಕ್ಕೊಂಡು ತಿನ್ನೋರಲ್ವ. ನಿಜವಾಗ್ಲೂ ದೇಹಕ್ಕೆ ತುಂಬಾ ತಂಪು ಕೊಡುತ್ತೆ ಮೊಸರು ಜೊತೆ ಮಜ್ಜಿಗೆನ ಮುದ್ದೆನ ತಿನ್ನೋದ್ರಿಂದ. ನಾನು ಮುದ್ದೆ ಏನಾದರೂ ಉಳಿದ್ರೆ ಬೆಳಗ್ಗೆ ಟೈಮ್ ನಾನು ಅದೇ ಥರ ಮಾಡ್ಕೊಳ್ಳೋದು. ನಮ್ಮ ತೇಜು ಇದ್ದೆರಡು ಹೂವು ತಂದಿಟ್ಟಿದ್ಲು ದೇವಸ್ಥಾನದಿಂದ, ಅದನ್ನು ಮಾಡ್ಕೋತಾ ಇದ್ದೀನಿ. ಮುಂಚೆಲ್ಲ ಹೂವು ಎಲ್ಲ ಮಡ್ಕೊಳ್ಳೋರು, ಇವಾಗ ಯಾರೂ ಹೂ ಮಡ್ಕೊಳ್ಳೋದನ್ನೇ ನೋಡಿಲ್ಲ ನಾನು ಜಾಸ್ತಿ, ತುಂಬ ಕಮ್ಮಿ ಹೂ ಮಡ್ಕೊಳ್ಳೋರನ್ನ ನೋಡಿರೋದು. ಆವಾಗ ಈ ಡೇರೆ ಹೂ ಸಿಕ್ಕಿರಲಿ, ಸೇವಂತಿಗೆ ಹೂ ಸಿಗಲಿ, ಆಮೇಲೆ ಈ ಏನು ಬೆಟ್ಟದವ್ರೆ ಹೂ ಸಿಗಲಿ, ಏನು ಸಿಕ್ಕಿದ್ರು ಮಡ್ಕೊಳ್ಳೋರು. ಇವಾಗ ಯಾರೂ ಮಡ್ಕೊಳ್ಳೋದೇ ಇಲ್ಲ, ತುಂಬ ಕಮ್ಮಿ ಹೂ ಮುಡಿಯೋರಂತೂ. ಏನಾದ್ರು ಫಂಕ್ಷನ್ಗಳು ಮಾಡಿದ್ರೆ ಹೆಚ್ಚು. ಇವಾಗ ಬಂದು ನಾನು ಅದನ್ನು ಗಂಜಿನ ಅಂಬ್ಲಿನ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಈಗ ಹೆಂಗಿದ್ರು ನಾವು ಮುದ್ದೆನ ಮಾಡ್ಕೊಂಡಿರ್ತೀವಲ್ವ, ಅದೇ ಮುದ್ದೆನ ಒಂದು ಎಕ್ಸ್ಟ್ರಾ ಮಾಡಿಟ್ಕೊಂಡ್ರೆ ಈ ಥರ ಮಾಡ್ಕೋಬೋದು. ಟೇಸ್ಟು ಚೆನ್ನಾಗಿರುತ್ತೆ ಮತ್ತು ಕುಡಿಯೋದಕ್ಕೂ ಹೆಲ್ದಿಯಾಗಿ ಊಟ ಮಾಡ್ದಂಗೂ ಆಗುತ್ತೆ. ಸೊ ನಾನು ಚಿಕ್ಕದೊಂದು ಮುದ್ದೆ ಮಾಡಿ ಇಟ್ಕೋತೀನಿ, ಏನಾದ್ರು ಈ ಥರ ಬೆಳಗ್ಗೆ ತೊಗೋಬೇಕು ಅಂತ ಅನ್ನಿಸ್ದಾಗ ಅದನ್ನು ಸ್ವಲ್ಪ ಹಂಗೆ ಮುರಿದ್ಬಿಟ್ಟು ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ಅದಕ್ಕೆ ಮೊಸರು ಹಾಕ್ತೀನಿ. ನಾನು ಉಪ್ಪನ್ನು ಹಾಕ್ಕೊಳ್ಳೋದಿಲ್ಲ, ಉಪ್ಪನ್ನೇನು ಅದಕ್ಕೆ ಸೇರ್ಸೋದಕ್ಕೆ ಹೋಗೋದಿಲ್ಲ. ಸ್ವಲ್ಪ ಒಂದು ಚಿಕ್ಕ ಟೀ ಗ್ಲಾಸಷ್ಟು ನೀರನ್ನ ಹಾಕೋತೀನಿ, ಮಿಕ್ಕಿದ್ದನ್ನು ಮೊಸರು ಹಾಕ್ಬಿಟ್ಟು ರುಬ್ಕೋತೀನಿ. ಆಮೇಲೆ ಅದಕ್ಕೆ ಸ್ವಲ್ಪ ಮೊಸರು ಹಾಕಿ ರುಬ್ಕೊಂಡು, ರುಬ್ಬಿದಾದಮೇಲೆ ಚಿಯಾ ಸೀಡ್ಸ್ನ ನೆನೆಸಿಟ್ಟಿರ್ತೀನಿ. 1 ಟೇಬಲ್ ಸ್ಪೂನಷ್ಟು ಚಿಯಾ ಸೀಡ್ಸ್ನ ನೆನೆಸಿರ್ತೀನಿ. ಅದರಲ್ಲಿ ಈಗ ನಾನು 2 ಟೇಬಲ್ ಸ್ಪೂನಷ್ಟು ನೆನೆಸಿದ್ದೀನಿ. ಇದರಲ್ಲಿ ನನ್ನ ಹಸ್ಬೆಂಡಿಗೆ 1 ಸ್ಪೂನ್, ನನಗೊಂದು ಸ್ಪೂನಷ್ಟು. ಆಮೇಲೆ ಅದಕ್ಕೆ ರುಬ್ಬಿದಂಥ ಮುದ್ದೆದು ಇದನ್ನು ಅಂಬ್ಲಿನ ಹಾಕ್ಕೊಂಡು ಅದ್ರ ಮೇಲೆ ಮತ್ತೆ ನಾನು ಇನ್ನೊಂದು ಸ್ವಲ್ಪ ಮೊಸರನ್ನ ಹಾಕ್ಕೊಳ್ತೀನಿ. ತುಂಬಾ ತಂಪನ್ನ ಕೊಡುತ್ತೆ. ಚಿಯಾ ಸೀಡ್ಸು ಇದೆಯಲ್ಲ, ಅದರಲ್ಲಿ ನಮಗೆ ಒಮೆಗಾ 3 ಸಿಗುತ್ತೆ, ಫೈಬರ್ ಸಿಗುತ್ತೆ, ಮತ್ತು ನಮ್ಮ ಬಾಡಿ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡುತ್ತೆ. ಈ ಒಮೆಗಾ 3 ಬಂದು ಮೀನಲ್ಲಿ ಮಾತ್ರ ಸಿಗೋದು ನಮಗೆ, ಓಕೆನಾ? ಅದನ್ನು ಬಿಟ್ಟರೆ ಚಿಯಾ ಸೀಡ್ಸಲ್ಲಿ ಸಿಗುತ್ತೆ. ಅದು ಒಮೆಗಾ 3 ಬಂದು ನಮ್ಮ ಹಾರ್ಟಿಗೆ, ಬ್ರೈನಿಗೆಲ್ಲ ತುಂಬಾ ಒಳ್ಳೆಯದು.
ಯಾರು ನಾನ್ ವೆಜ್ ತಿನ್ನೋದಿಲ್ಲ, ಫಿಶ್ ಏನು ತಿನ್ನೋದಿಲ್ಲ, ಅವರು ಚಿಯಾ ಸೀಡ್ಸ್ನ ಡೈಲಿ ಯೂಸ್ ಮಾಡ್ಬೋದು. ಯೂಸ್ ಮಾಡ್ತೀವಿ ಅಂದ್ಬಿಟ್ಟು ತುಂಬ ಜಾಸ್ತಿ ಯೂಸ್ ಮಾಡೋದಲ್ಲ, ದಿನಕ್ಕೆ ಒಂದು ಸ್ಪೂನ್ ಅಥವಾ ಹಾಫ್ ಸ್ಪೂನಷ್ಟು ನೆನೆಸ್ಬಿಟ್ಟು, ನೆನೆಸಿದ ಮೇಲೆ, ನೆನೆಸೋಕ್ಕಿಂತ ಮುಂಚೆ 1 ಟೇಬಲ್ ಸ್ಪೂನ್ ಬರೋಷ್ಟು ನೆನೆಸ್ಬಿಟ್ಟು ಅದನ್ನು ಯೂಸ್ ಮಾಡಿ. ನಿಜವಾಗ್ಲೂ ನಮ್ಮ ಹೆಲ್ತಿಗೆ ತುಂಬಾ ಒಳ್ಳೆಯದು. ಅದು ಡೈಜೆಷನಿಗೆ ಹೆಲ್ಪ್ ಆಗುತ್ತೆ, ಮತ್ತು ಬ್ರೈನ್ ಮತ್ತು ಹಾರ್ಟಿಗೆ ಹೆಲ್ಪ್ ಆಗುತ್ತೆ, ಮಕ್ಕಳಿಗೆ ಮೆಮೊರಿ ಪವರ್ಗೆ ಹೆಲ್ಪ್ ಆಗುತ್ತೆ ಅದು. ಮತ್ತು ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡುತ್ತೆ. ವೆಯ್ಟ್ ಲಾಸ್ ಮಾಡೋರ್ಗೂ ತುಂಬಾ ಹೆಲ್ಪ್ ಆಗುತ್ತೆ. ನೀವು ಬೆಳಗ್ಗೆ ಅದನ್ನು ಕುಡಿಯೋದ್ರಿಂದ ನಮಗೆ ಹೊಟ್ಟೆ ಫುಲ್ ಆಗಿರೋ ಥರ ಫೀಲ್ನ ಕೊಡುತ್ತೆ. ಮತ್ತು ಮೋಷನ್ ಪ್ರಾಬ್ಲಮ್ ಇರೋರ್ಗೂ ಕೂಡ ಹೆಲ್ಪ್ನ ಮಾಡುತ್ತೆ, ಏಕೆಂದರೆ ಫೈಬರ್ ಚೆನ್ನಾಗಿ ಸಿಗೋದ್ರಿಂದ. ಅಷ್ಟು ಮೂರನ್ನೂ ಮಿಕ್ಸ್ ಮಾಡಿ ಅಂಬ್ಲಿ ಕುಡಿತಾ ಇದ್ದರೆ ನಿಜವಾಗ್ಲೂ ನೆಕ್ಸ್ಟ್ ಲೆವೆಲಲ್ಲಿತ್ತು ಟೇಸ್ಟು. ನೀವು ಮಿಸ್ ಮಾಡಿ, ಚಿಯಾ ಸೀಡ್ಸ್ ಇಲ್ಲ ಅಂದರೂ ಪರವಾಗಿಲ್ಲ, ಮೊಸರು ಮತ್ತು ಮುದ್ದೆನ ಯೂಸ್ ಮಾಡಿ, ತುಂಬಾ ಚೆನ್ನಾಗಿತ್ತು. ಇವಾಗ ಇದನ್ನು ಕುಡಿದ್ಬಿಟ್ಟು ದೇವಸ್ಥಾನದ ಹತ್ರ ಹೋಗಬೇಕು. ಇವಾಗ ದೇವಸ್ಥಾನದ ಹತ್ರ ಹೊರಟ್ವಿ ಅಂತ ಟೈಮ್ ಆಗಲೇ 9 ಗಂಟೆ ಆಗೋಗಿತ್ತು. ಓಕೆ ಫ್ರೆಂಡ್ಸ್, ನಿನ್ನೆ ದೇವಸ್ಥಾನಕ್ಕೆ ಹೋಗಾದ್ಮೇಲೆ ವೀಡಿಯೋನ ಕಂಟಿನ್ಯೂ ಮಾಡಲಿಲ್ಲ ನಾವು. ಪೂಜೆ ಮುಗಿಸ್ಕೊಂಡು ಗುರುಪ್ರವೇಶಕ್ಕೆ ಹೋದ್ವಿ, ಅಲ್ಲಿಂದ ಮನೆಗೆ ಬಂದ್ವಿ, ಮತ್ತೆ ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಇವತ್ತು ಮಂಡೇ ಇಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅಲ್ಲಿ ತೇಜು ಅಲ್ಲಿ ಬರ್ತಾ ಇದ್ದಾಳೆ. ಇವಾಗ ಸಂತೆಗೆ ಹೋಗೋಣ ಅಂತ ರೆಡಿಯಾಗಿ ಬಂದಿದ್ದೀವಿ. ಫಸ್ಟು ಬೈರನ್ನು ಬೇರೆ ಕಡೆ ಕಟ್ಟಾಕಿ ಸಂತೆಗೆ ಹೋಗಬೇಕು. ಸ್ವಲ್ಪ ಲೈನಿಂಗ್ ಎಲ್ಲ ತರಬೇಕು. ಒಂದು ಲೆಹೆಂಗಾ ಸ್ಟಿಚ್ ಮಾಡೋದಿದೆ ಬೇರೆಯವ್ರದ್ದು. ಸೊ ಅದನ್ನ ಸ್ಟಿಚ್ ಮಾಡೋಕ್ಕೆ ಸ್ವಲ್ಪ ಲೈನಿಂಗ್ ಎಲ್ಲ ತೊಗೊಂಡು ಬಂದು ಸ್ಟಿಚ್ ಮಾಡಬೇಕು. ಆಮೇಲೆ ಏನು ಗೊತ್ತಾ, ನಮ್ಮ ಮನೆ ಹತ್ರ ಒಂದು ಫಾರೆಸ್ಟ್ ಮನೆ ಇದೆ. ಅದೇ ನಾವು ಆಶ್ರಮ ಮಾಡ್ತೀವಿ ಅಂದ್ಬಿಟ್ಟು ಒಂದು ಅಜ್ಜಿ ತಾತ ಬಂದಿದ್ರಲ್ವ, ಅವಾಗ ಅವ್ರು ಉಳ್ಕೊಂಡಿದ್ರು ನೋಡಿ. ಅದು ಆ ಫಾರೆಸ್ಟ್ ಮನೇಲಿ ಅವರೇ ಫಾರೆಸ್ಟ್ ಅವರೇ ಮನೆ ಕಟ್ಟಿದಾಗ ಒಂದು ಅಂಡೆನ ಹೂಣಿದ್ರು. ಯಾರೋ ಪಾಪ ರಾತ್ರಿ ಅಂಡೆನೇ ಕಿತ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಇಲ್ಲಿ ನಮ್ಮದು ಅಂತ ಅಲ್ಲ, ಇಲ್ಲಿ ಅಂತಲ್ಲ, ನಮ್ಮ ಮನೆ ಹತ್ರ ಅಂತ ಅಲ್ಲ, ಇಲ್ಲಿ ನಮ್ಮ ಅಕ್ಕಪಕ್ಕ ಊರಲ್ಲಿ 2-3 ಕಡೆ ಮಲಗಿದ್ರೆ ಮನೇಲೇ ಕಿತ್ತಿದ್ದಾರೆ, ಗೊತ್ತೇ ಆಗಿಲ್ಲ ಅವ್ರಿಗೆ. ತುಂಬ ಈ ತಾಮ್ರದ ಅಂಡೆ ಒಲೆನ ಕೀಳ್ತಾ ಇದ್ದಾರೆ. ಏಕೆಂದರೆ ಈ ಒಡವೆಗಳೆಲ್ಲ ಬರ್ತಿದೆ ಗೊತ್ತೇ ಇವಾಗ, 1 ಗ್ರಾಮ್ ಗೋಲ್ಡು, ಆಮೇಲೆ ಇದು ಎಂಥದ್ದು ಪಂಚಲೋಹದ್ದು ಒಡವೆಗಳು ಅಂತ ಸೇಲ್ ಮಾಡ್ತಿದ್ದಾರಲ್ವ, ಆ ಥರ ಮಾಡೋದಕ್ಕೆ ಅಂತ ಆ ಥರ ಕದೀತಿದ್ದಾರಂತೆ. ಸೊ ಸೇಫ್ಟಿ, ಹುಷಾರಾಗಿರಿ ಮನೆಗಳಲ್ಲಿ ಒಬ್ಬೊಬ್ಬರೇ ಇರುವಾಗ. ನೈಟ್ ಟೈಮ್ ಬಂದು ನಿಮ್ಮದು ಸ್ನಾನಕ್ಕೆ ಏನು ಅಂಡೆ ಒಲೆ ಉಣ್ಸಿರ್ತಾರೆ, ಅದನ್ನು ಕೀಳ್ತಾ ಇದ್ದಾರಂತೆ. ನಮಗೆ ಗೊತ್ತು, ನನ್ನ ಹಸ್ಬೆಂಡಿಗೆ ಸೌಂಡ್ ಆಯ್ತಂತೆ, ಬಟ್ ಅವರು ದೇವಸ್ಥಾನ ಹತ್ರ ನೋಡ್ಬಿಟ್ಟು ಸುಮ್ಮನೆ ಮಲ್ಕೊಂಡಿದ್ದಾರೆ. ಅಲ್ಲಿ ಯಾರು ಆ ಮನೇಲಿ ನಮ್ಮದು ಬೋರ್ವೆಲ್ ಗಾಡಿದು ಐಟಮ್ಸ್ ಎಲ್ಲ ಇಟ್ಟಿದ್ವಿ. ಸದ್ಯ ಐಟಮ್ಸ್ ಏನೂ ಮುಟ್ಟಿಲ್ಲ ಅವರು. ಆಯಲ್ ಡಬ್ಬ ಮತ್ತು ಏನೇನೋ ಕಬ್ಬಣ ಇತ್ತು, ಅದೇನೂ ಮುಟ್ಟಿಲ್ಲ. ಬರೀ ಇದನ್ನು ಮಾತ್ರ ಕಿತ್ಕೊಂಡು ಹೋಗಿದ್ದಾರೆ ಅಂಡೆ ಒಲೆನ. ಸೊ ಹುಷಾರಾಗಿರಿ ಒಬ್ಬೊಬ್ಬರೇ ಇರೋರು ಮನೇಲಿ, ಓಕೆನಾ? ಪಾಪು ಈ ಕಡೆ.
ನೋಡಿ. ಅಮ್ಮ, ನಿತಿ ಕೈ ಹಿಡ್ಕ. ಪರ್ಸ್ ತಂದಿಲ್ಲ ಅಂದೆ, ಎಲ್ಲಿತ್ತು ಪರ್ಸು? ಮೆಣಸಿಕಾಯಿ.
ಕ್ಯಾರೆಟಾ?
ನನಗೆ ನನಗೂ.
ಈಗ ಕೂತ್ರಕ್ಕೂ ಸಂಜೆ ಹೋಗಕ್ಕೂ ಆ ಕಡೆ.
ತಗೋಬಾರ್ದು ನಾನು. ಇದು ನಿಂದೆಯಾ?
ಹೆಂಗಜ್ಜಿ, ಹೆಂಗೆ?
ನಾನು ಸಂತೆಗೆ ಹೋದಾಗೆಲ್ಲ ಈ ಅಜ್ಜಿ ಹತ್ರ ಮೊಳಕೆ ಕಾಳು, ಮೊಳಕೆ ಕಟ್ಟಿದ ಹುರುಳಿ ಕಾಳನ್ನ ತರ್ತೀನಿ. ನಾನು ಮನೇಲಿ ಮಾಡಿಲ್ಲ ಅಂದರೆ ಇವ್ರ ಹತ್ರ ತರ್ತೀನಿ. ಮನೇಲೇ ಫ್ರೆಶ್ಶಾಗಿ ಮಾಡ್ಕೊಂಡು ಬರ್ತಾರೆ, ತುಂಬ ಚೆನ್ನಾಗಿರುತ್ತೆ. ಒಂಚೂರು ಸ್ಮೆಲ್ ಆಗಲಿ, ಆ ಥರ ಅಂಟು ಥರ ಏನೂ ಇರೋದಿಲ್ಲ. ತುಂಬ ಚೆನ್ನಾಗಿ ಫ್ರೆಶ್ಶಾಗಿ ಮಾಡ್ಕೊಂಡು ಬಂದಿರ್ತಾರೆ. 50 ರೂಪಾಯಿಗೆ 4 ಪಾವು ಕೊಡ್ತಾರೆ. ಅಂದರೆ 2 ಪಾವಿಗೆ 30 ರೂಪಾಯಿ, 4 ಪಾವು 50 ರೂಪಾಯಿ ಅಂತ ಅಂದರೆ 4 ಪಾವು ಹಾಕ್ಕೊಡ್ತಾರೆ. ಆಮೇಲೆ ತೇಜು ತುಂಬ ದಿವಸದಿಂದ ಬ್ಯಾಲ್ದಂಡು ಕೇಳ್ತಾಯಿದ್ಲು. ಸೊ ಅವಳಿಗೊಂದು ಬೇಲ್ದಂಡು ತಗೊಟ್ಟೆ. ಆಮೇಲೆ ಐಸ್ ಕ್ರೀಮ್ ಕೇಳ್ತಾಯಿದ್ರು ಆಯಿತಾ. ಈ ಥರ ಐಸ್ ಕ್ರೀಮ್ ಅಂದರೆ ನನಗೆ ತುಂಬಾ ಇಷ್ಟ.
ಈ ಥರದ್ದಾದರೆ ಮುಂಚೆ ಎಲ್ಲ ಚೆನ್ನಾಗಿ ಬರ್ತಾಯಿತ್ತು. ಇವಾಗ ಮುಂಚೆ ಬರ್ತಿತ್ತಲ್ಲ ಈ ಥರದ ಐಸ್ ಕ್ರೀಮಲ್ಲಿ ಕ್ರೀಮ್ ಬರ್ತಿತ್ತಲ್ಲ, ಆ ಟೇಸ್ಟ್ ಇರಲಿಲ್ಲ ಇದು. ಈ ಕ್ಯಾಂಡಿ ಬರುತ್ತಲ್ಲ 1 ರೂಪಾಯಿಂದು 5 ರೂಪಾಯಿನ ಕ್ಯಾಂಡಿ, ಆ ಟೇಸ್ಟ್ ಈ ಕ್ರೀಮ್ ಇತ್ತು. ಕ್ರೀಮೇನು ಅಷ್ಟು ಚೆನ್ನಾಗಿರಲಿಲ್ಲ, ನಾನು ಚೆನ್ನಾಗಿದೆ ಅಂದ್ಬಿಟ್ಟು ಮಕ್ಕಳಿಗೆ ಕೊಡಿಸ್ದೆ. 10 ರುಪೀಸ್ ಕೊಟ್ಬಿಟ್ಟು ಅಲ್ಲಿ ಅವ್ರಿಗೆ ಅದು ಐಸ್ ಕ್ರೀಮ್ ಕೊಡಿಸ್ಬಿಟ್ಟು ಹಂಗೆ ಎದುರುಗಡೆ ಪಾರ್ಕಲ್ಲಿ ಹೋಗಿ ಒಂದು ಸ್ವಲ್ಪ ಹೊತ್ತು ಮಕ್ಕಳನ್ನ ಪಾರ್ಕಲ್ಲಿ ಆಟಾಡಿಸ್ದೆ ಆಯಿತಾ. ಪಾರ್ಕಲ್ಲಿ ಆಟಾಡಿಸ್ಬೇಕು ಅನ್ನೋ ಚಿಕ್ಕ ಗಲಾಟೆ ಆಯಿತು ಒಬ್ರಿಗೆ, ಒಂದು ಲೇಡಿಗೂ ನಮಗೂ. ಏಕೆಂದರೆ ಅವ್ರು ತುಂಬ ದೊಡ್ಡವರು, ಕುತ್ಕೊಂಡು ಆಟ ಆಡ್ತಾಯಿದ್ದಾರೆ ಜೋಗಾಲೆ ಮೇಲೆ. ಮಕ್ಕಳೆಲ್ಲ ಸುಮ್ಮನೆ ನಿಂತ್ಕೊಂಡು ಅವ್ರನ್ನ ನೋಡ್ತಾಯಿದ್ರು. ಜಾಗ ಬಿಡಿ ಅಂದರೆ ನಮ್ಮ ಹತ್ರನೇ ಜಗಳಕ್ಕೆ ಬರ್ತಿದ್ದಾರೆ, ಇಲ್ಲೇನು ಬೋರ್ಡ್ ಹಾಕಿತ್ತ ಹಂಗೆ ಹಿಂಗೆ ಅಂತ. ಸೊ ಅವ್ರಿಗೊಂದು ಸ್ವಲ್ಪ ಅವಾಜ್ ಹಾಕ್ಬಿಟ್ಟು ಅವ್ರಿಗೊಂದು ಸ್ವಲ್ಪ ಅರ್ಥ ಮಾಡಿಸ್ಬಿಟ್ಟು ಆಮೇಲೆ ತೇಜನ್ ತುಂಬ ದಿನದಿಂದ ಪಿಜ್ಜಾ ಕೇಳ್ತಾಯಿದ್ಲು. ನಾವು ಯಾವಾಗಲೂ ಕೊಡ್ಸಲ್ಲ, ಇದೇನು 2-3 ಟೈಮ್ಸ್ ಕೊಡ್ಸಿರ್ಬೋದು ಇಷ್ಟು ದಿನದಲ್ಲಿ ಅವಳಿಗೆ ಅಷ್ಟೇ.
ಮನೇಲಿ ತಿನ್ನೋಣ ಬಿಡು, ಮನೆಗೆ ತಂದು ಹೋಗೋಣ.
ಸರಿ ಅಂದ್ಬಿಟ್ಟು ಒಳ್ಳೆ ಶಿಪದಲ್ಲಿ ಕೊಡ್ಸೋಣ ಅಂದ್ಬಿಟ್ಟು ಕರ್ಕೊಂಡು ಬಂದು ಅವರಿಗೆ ಪಿಜ್ಜಾ ತೊಗೊಟ್ಬಿಟ್ಟು ಮನೆಗೆ ಪಾರ್ಸಲ್ ತೊಗೊಂಡ್ವಿ.
ಹಾಂ.
ಮನೆಗೆ ಪಾರ್ಸಲ್ ತೊಗೊಂಡು ಅಲ್ಲಿಂದ ಹೊರಟ್ವಿ. ಓಕೆ ಫ್ರೆಂಡ್ಸ್, ನಾನು ಇಲ್ಲಿಗೆ ವೀಡಿಯೋನ ಎಂಡ್ ಮಾಡ್ತೀನಿ. ನಿಮಗೆ ನನ್ನ ವೀಡಿಯೋ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.